ನಾನು ರಾಮಮಂದಿರ ಉದ್ಘಾಟನೆಗೆ ಹೋಗ್ತೇನೆ. ಜೈಲಿನಿಂದ ಬಿಡುಗಡೆಯಾದ ನಂತರ ಶ್ರೀಕಾಂತ ಪೂಜಾರಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. 22ನೇ ತಾರೀಕು ರಾಮಮಂದಿರ ಉದ್ಘಾಟನೆಗೆ ನಾನು ಹೋಗ್ತೀನಿ ಅಂದಿದ್ದಾರೆ. ಅಂದು ಕೂಡ ನಾನು ಶ್ರೀರಾಮನಿಗೋಸ್ಕರ ಹೋರಾಟವನ್ನ ಮಾಡಿದ್ದೆ, ಮುಂದೆಯೂ ಕೂಡ ಹೋರಾಟವನ್ನ ಮಾಡ್ತೀನಿ ಅಂತ ಕೂಡ ಹೇಳಿದ್ರು. 22ನೇ ತಾರೀಕು Ayodhya ಯಲ್ಲಿ ರಾಮಮಂದಿರ ಉದ್ಘಾಟನೆಯಾಗುತ್ತೆ, ರಾಮ ಪ್ರಾಣ ಪ್ರತಿಷ್ಠಾಪನೆ ಆಗುತ್ತೆ, ಅದಕ್ಕೂ ಕೂಡ ನಾನು ಹೋಗ್ತೇನೆ ಅಂತ ಶ್ರೀಕಾಂತ ಪೂಜಾರಿ ಅವರು ಜೈಲಿನಿಂದ ಹೊರಬಂದ ನಂತರ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನನ್ನ ಮೇಲೆ ಯಾವುದೇ ರೀತಿಯ ಪ್ರಕರಣಗಳು ಇರಲಿಲ್ಲ, ನನಗೆ ವಾರೆಂಟ್ ಕೊಟ್ಟಿಲ್ಲ, ಸಮನ್ಸ್ ಕೊಟ್ಟಿಲ್ಲ, ಏಕಾಏಕಿ ಬಂದ್ರು, ಮಾರ್ಕೆಟ್ಗೆ ಹೋಗ್ಬೇಕು ಅಂತ ಕರೆದ್ರು, ನಂಬಿಕೆಯಿಂದ ನಾನು ಹೋದೆ, ನಂತರ ನನ್ನನ್ನು ಕರ್ಕೊಂಡು ಹೋಗಿ ವಿಚಾರಣೆ ಮಾಡಿದ್ರು, ನನ್ನ ಮೇಲಿದ್ದ ಎಲ್ಲಾ ಕೇಸ್ಗಳು ಕೂಡ ಖುಲಾಸೆಯಾಗಿದ್ವು. ಇದು ಜೈಲಿನಿಂದ ಹೊರಬಂದ ಮೇಲೆ ಶ್ರೀಕಾಂತ್ ಪೂಜಾರಿ ಹೇಳಿರುವ ಮಾತು.
ಸರ್ ಪ್ಲೀಸ್, थोड़ा थोड़ा हल्का सा sir, sir 1 minute.
ಸರ, ಲೈವ್ ತಗೊಂಡ್ಬಿಡ್ತೀರಾ?
ಶ್ರೀಕಾಂತ್ ಪೂಜಾರಿ ಅವರು ಜೈಲಿಂದ ಹೊರಬಂದಿದ್ದಾರೆ. ಷರತ್ತುಬದ್ಧ ಜಾಮೀನನ್ನ ಕೋರ್ಟ್ ಮಂಜೂರು ಮಾಡಿದೆ. ಕೋರ್ಟ್ ವ್ಯಾಪ್ತಿ ಬಿಟ್ಟು ಹೋಗಬಾರದು, ವಿಚಾರಣೆಗೆ ಹಾಜರಾಗಬೇಕು, ಜೊತೆಗೆ ಯಾವುದೇ ರೀತಿಯ ಸಾಕ್ಷ್ಯ ನಾಶ ಮಾಡಬಾರದು ಅಂತ ಕೂಡ ಹೇಳಿದ್ದಾರೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಶಿವಕುಮಾರ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಶಿವಕುಮಾರ್, ಜೈಲಿನಿಂದ ಹೊರಬಂದಿದ್ದಾರೆ ಶ್ರೀಕಾಂತ ಪೂಜಾರಿ ಅವರು. ಬಂದಾದ್ಮೇಲೆ ಸಾಕಷ್ಟು ವಿಚಾರಗಳನ್ನ ಕೂಡ ಮಾತನಾಡಿದ್ದಾರೆ, ವಕೀಲರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಏನೆಲ್ಲ ಬೆಳವಣಿಗೆಗಳಾಗಿದೆ, ಏನ್ ಹೇಳಿದ್ರು ಅಂತ?
ಮಧುಶ್ರೀ, ಕಳೆದ ಡಿಸೆಂಬರ್ 29ರಂದು ಈ Ram Janmabhoomi ಹೋರಾಟಗಾರ ಶ್ರೀಕಾಂತ್ ಪೂಜಾರಿ ಬಂಧನವಾಗಿರುತ್ತೆ. ಅಂದ್ರೆ 31 ವರ್ಷದ ಹಳೆಯ ಹಿಂದಿನ ಕೇಸನ್ನ ಕೆದಕಿ ಕಾಂಗ್ರೆಸ್ ಸರ್ಕಾರ ಈ ಶ್ರೀಕಾಂತ್ ಪೂಜಾರಿಯನ್ನ ಅರೆಸ್ಟ್ ಮಾಡಿತ್ತು ಅನ್ನೋದು BJP ಯ ವಾದ. ಯಾಕಂದ್ರೆ ಈ ಒಂದು ಕೇಸನ್ನ ಲಾಂಗ್ ಪೆಂಡಿಂಗ್ ಅಂತ ಕೇಸನ್ನ ಪರಿಗಣಿಸಿ ಅವರನ್ನ ಅರೆಸ್ಟ್ ಮಾಡಲಾಗಿತ್ತು. ಈಗ 9 ದಿನಗಳ ಬಳಿಕ ಈಗ ಸದ್ಯ Hubli ಯ ಉಪಕಾರಾಗೃಹದಿಂದ ಶ್ರೀಕಾಂತ್ ಪೂಜಾರಿ ಅವರ ಬಿಡುಗಡೆಯಾಗಿದೆ. ಸದ್ಯ ನಾವೀಗ ಜೈಲ್ ಮುಂಭಾಗದಲ್ಲಿದ್ದೀವಿ. ಈಗ ತಾನೇ ಕೆಲವೇ ನಿಮಿಷಗಳ ಹಿಂದೆ ಈಗ ಶ್ರೀಕಾಂತ್ ಪೂಜಾರಿ ಅವರ ಜೈಲಿನಿಂದ ಹೊರಗಡೆ ಬಂದಿದ್ದಾರೆ. ನೀವು ದೃಶ್ಯಗಳಲ್ಲೂ ಕೂಡ ನೋಡಬಹುದು, ಈಗಾಗಲೇ ಜೈಲಿನಿಂದ ಶ್ರೀಕಾಂತ್ ಪೂಜಾರಿ ಅವರು ಹೊರಗಡೆ ಬಂದಿದ್ದಾರೆ. ನಾನು ಅವ್ರನ್ನೂ ಕೂಡ ಮಾತಾಡಿಸುವಂತ ಪ್ರಯತ್ನವನ್ನ ಮಾಡ್ತೀನಿ. ಈಗ ಕೆಲವೇ ನಿಮಿಷಗಳಿಂದ, ಅಂದ್ರೆ ಕೇವಲ 5 ನಿಮಿಷಗಳ ಹಿಂದೆ ಶ್ರೀಕಾಂತ್ ಪೂಜಾರಿ ಅವರು ಬಂದಿದ್ದಾರೆ.
ಕರ್ಕೊಂಡು ಹೋದಾರ ಪೊಲೀಸರು, ಕರ್ಕೊಂಡು ಹೋದ್ರು, ನಿಂದಿರಿಸಿದ್ರು. ಎರಡು ಸಿಬ್ಬಂದಿ ಹೊರಗಿಂದ ಒಳಗೆ ಹವಾಲ್ದಾರ್ ಪೊಲೀಸರು ಬಂದು ನನಗೇನಂದ್ರು, ಏ ನಿಂದು ಕೇಸ್ ಐತಲ್ಲ ಅಂತ ಕೇಳಿದರು. ನಾ ಕೇಳಿದ್ರೆ ನನ್ನ ಕೇಸ್ ಯಾವ ಇಲ್ಲ ಸರ್, ಬಿಡುಗಡೆ ಆಗ್ಯಾವ ನನ್ನ ಕೇಸೆಲ್ಲ, ನಾ ಅವಾಗ ಬಿಡುಗಡೆ ಆಗ್ಯಾವ, ನನಗೆ 32 ವರ್ಷದ ಹಿಂದೆ ಬಿಡುಗಡೆ ಆಗ್ಯಾವು, ಯಾವ ಕೇಸ್ ಇಲ್ಲ.
ಇವ್ರು ಮಾಡಿದ್ದಕ್ಕೆ ನನಗೇನೈತೆ, ಎಲ್ಲ ಕೇಸ್ ಅದಾವು ಗೊತ್ತೈತೆ ಬಾ ನನಗೆ ಅಂದರು. ಇಲ್ರಿ ನನ್ನ ಕೇಸ್ ಹಾಕಾರು ಅಂದ್ರೂ ಮತ್ತು ಕರ್ಕೊಂಡು ಹೋದ್ರು ಅವರು. ಕೇಸ್ ಮಾಡಿದ್ರೆ ಏನ್ಲೇ ನಿಂದು ಭಾಳ ಆಗೈತಿ, ಕೇಸ್ ಅದಾವ ನೀನು, ಮತ್ತು ಕೇಸಿಗೆ ಅಟೆಂಟ್ ಆಗಿಲ್ಲ ಅಂತ ಕೇಳಿದ್ರು. ನನ್ನ ಕೇಸ್ ಯಾವಿಲ್ಲ ಅಂದರು. ಅವ್ರದ್ದು ಪೊಲೀಸರ ಸಿಬ್ಬಂದಿದ್ದ ಸಿಟ್ಟು ನಮ್ಮ ಮೇಲೆ ತೆಗೆದು ನಮ್ಗೆ ಒಳಗೆ ಹಾಕಿ ಕಳ್ಸಿದ್ರು ಅವರು.
ಶ್ರೀಕಾಂತ್ ಅವ್ರೆ, ಅವತ್ತು ನೀವು ಹೋದಾಗ ಹೋರಾಟ, ಒಂದ್ ನಿಮಿಷ, ಅವತ್ತು ನಿಮ್ಮನ್ನ ಪೊಲೀಸರು ಬಂಧಿಸೋಕ್ಕಿಂತ ಮುಂಚೆ ನಿಮ್ಮ ಮೇಲೆ ರೌಡಿ ಶೀಟ್ ಇತ್ತು, ನೀವು ಕ್ರಿಮಿನಲ್ ಇದ್ದೀರ ಅನ್ನೋ ಮಾತನ್ನ ಹೇಳಿದ್ರು.
ಅವತ್ತು ಹೋರಾಟ ಮಾಡಿದ್ರಿಲ್ಲ,
ಏನಿದ್ದಿದ್ದಿಲ್ರಿ, ಏನಿದ್ದಿಲ್ಲ, ಸುಳ್ಳ ಹೇಳಿ ಕಳ್ಸ್ಯಾರ್ರಿ ಅವರು.
ಏನಿದ್ದಿಲ್ಲ.
ಎಲ್ಲ ಸುಳ್ಳು ಹೇಳಿ ಕೆಲಸ ರೀ ಅವರು.
92ರಾಗ ಹೋರಾಟ ನಡೆದಾಗ ಏನಿತ್ತು? ಹೋರಾಟ ನಡೆದಾಗ ಏನಾಗಿತ್ತು?
ಅವಾಗ ಏನಾಗಿತ್ತು ರೀ, ಹೋಗಿ 175 ಮಂದಿ ಇದ್ವಿ ಒಳಗೆ, ಎಲ್ಲಾರು ಕೂಟಗೆ ಅವ್ರು ಹೋದರು.
ಹಾ, ಎಷ್ಟು ದಿವಸ ಇದ್ರು ಒಳಗಡೆ?
ನಾನು 9 ತಿಂಗಳಿದ್ದೆ ರೀ,
Yes sir, one minute sir.
ಹಾ, ಜೈಲ್ ಶಿಕ್ಷೆ ಅನುಭವಿಸಿ ಬಂದ್ರೆ ಅವಾಗ.
9 ತಿಂಗಳಿದ್ದೆ ನಾನು. ಹಾಂ, ಬೆಳಗಾವಿಗೆ ತೊಗೊಂಡೋದ್ರು, ಗುಲ್ಬರ್ಗಾಗೆ ತೊಗೊಂಡೋದ್ರು, ಊಸಿಲಿಕ್ಕೆ ಬಂದೆ ನಾನು.
ಅಲ್ಲ, ನೀವು ಬಂಧನದ ವಿಚಾರವನ್ನ ಏಷ್ಯಾನೆಟ್ ಸುವರ್ಣ ನ್ಯೂಸ್ ಫಸ್ಟ್ ಟೈಮ್ ಟಿವಿಯಲ್ಲಿ ಪ್ರಸಾರ ಮಾಡಿತ್ತು, ಏನ್ ಹೇಳ್ತೀರಿ ನೀವೀಗ?
ಅದಕ್ಕೂ ಧನ್ಯವಾದಗಳು.
ಅಂದ್ರೆ ಓಕೆ, ಅಲ್ಲಿ ಮತ್ತೆ Ayodhya ಗೆ ಹೋಗ್ತೀರಿ 22ನೇ ತಾರೀಕು.
ಮತ್ತು ಹೋಗೋದು ರೀ, ಅದ್ರ ಸಲುವಾಗಿ ಜೀವ ಕೊಡೋದು ಗ್ಯಾರಂಟಿ ರೀ.
ಓಕೆ, ಇದು
ಶ್ರೀಕಾಂತ್ ಪೂಜಾರಿ ಅವರಿಗೆ ಈಗ ಹಿಂದೂ ಕಾರ್ಯಕರ್ತರು ಇಲ್ಲಿ ಸನ್ಮಾನ ಮಾಡಿರ್ತಕ್ಕಂಥದ್ದು ನೀವು ದೃಶ್ಯಗಳಲ್ಲಿ ನೋಡ್ತಿರ್ಬೋದು. ಹಿಂದೂ ಕಾರ್ಯಕರ್ತರು ಇಲ್ಲಿ ಅವರಿಗೆ ಸನ್ಮಾನವನ್ನ ಮಾಡ್ತಿದ್ದಾರೆ. ಯಾಕಂದ್ರೆ ಕಳೆದ 9 ದಿನಗಳಿಂದ ಶ್ರೀಕಾಂತ್ ಪೂಜಾರಿ ಅವರು ಈ ಒಂದು ಉಪಕಾರಾಗೃಹದಲ್ಲಿದ್ರು. ನಿನ್ನೆ ಅವರಿಗೆ ಷರತ್ತುಬದ್ಧ ಜಾಮೀನು ಆಗಿತ್ತು. ಇವತ್ತು ವಕೀಲರು ಆ ಪ್ರೊಸೆಸ್ಗಳನ್ನ ಎಲ್ಲವನ್ನೂ ಮುಗಿಸಿ ಅದಕ್ಕೆ ಬೇಕಾಗಿರ್ತಕ್ಕಂತಹ ದಾಖಲೆಗಳನ್ನ ಎಲ್ಲವನ್ನೂ ಕೂಡ ಕಾರಾಗೃಹಕ್ಕೆ ಸಲ್ಲಿಕೆ ಮಾಡಿದ ನಂತರ ಈಗ ಬಿಡುಗಡೆಯಾಗಿದೆ. ಅವರನ್ನ ಸನ್ಮಾನ ಮಾಡಿ ಹಾರ ಹಾಕಿ ಅವರನ್ನ ಹಿಂದೂಪರ ಕಾರ್ಯಕರ್ತರು ಮತ್ತು ಸ್ಥಳೀಯ Hubli ಧಾರವಾಡ ಸೆಂಟ್ರಲ್ ಕ್ಷೇತ್ರದ ಶಾಸಕರಾದಂತಹ ಮಹೇಶ್ ತೆಂಗಿನಕಾಯಿ ಅವರು ಅವ್ರನ್ನ ಕರೆದುಕೊಂಡು ಹೋಗ್ತಿದ್ದಾರೆ. ಇಲ್ಲಿಂದ ನೇರವಾಗಿ ಶ್ರೀಕಾಂತ್ ಪೂಜಾರಿ ಅವರು ಮನೆಗೆ ಹೋಗ್ತಾರೆ. ಇಲ್ಲಿ ನೀವು ದೃಶ್ಯಗಳಲ್ಲಿ ನೋಡ್ತಿರ್ಬೋದು, ಶಾಸಕರು ಮತ್ತು ಹಿಂದೂ ಮುಖಂಡರು ಅವರಿಗೆ ಸನ್ಮಾನ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಇವತ್ತು ಈ ಉಪಕಾರಾಗೃಹದಿಂದ ಅಂದ್ರೆ ಶ್ರೀಕಾಂತ್ ಪೂಜಾರಿ ಅವರನ್ನ ಕಳೆದ 31 ದಿನಗಳ ಅಂದ್ರೆ 31 ವರ್ಷದ ಹಿಂದಿನ ಕೇಸ್ ಏನಿತ್ತು ಆ ಕೇಸ್ನಲ್ಲಿ ಅವರನ್ನ ಅರೆಸ್ಟ್ ಮಾಡಲಾಗಿತ್ತು. ಇದಕ್ಕೆ BJP ಸಾಕಷ್ಟು ಹೋರಾಟವನ್ನ ಮಾಡಿತ್ತು. ಈಗ ಶ್ರೀಕಾಂತ್ ಪೂಜಾರಿ ಅವರ ಬಿಡುಗಡೆಯಾಗಿದೆ ಇವತ್ತು.
ಏ ಎಳಿಬೇಡ, ಯಾಕೆ ಎಳಿತೀಯ?
ಅಣ್ಣ, ಇವ್ರು ಯಾರು ಕ್ಯಾಮ್ರಾಮನ್? ಇವ್ರು ಕ್ಯಾಮ್ರಾಮನ್ ಹೌದಾ? ಏ ಅಣ್ಣ, ಸ್ವಲ್ಪ ಸೈಡ್ ಸರಿ.
ಕೈ ಯಾಕಣ ಎಳಿತೀಯ?
ಅಲ್ಲ ಕೇಳಿದೆ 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 ಇಲ್ಲ ಕೇಳಿದೆ, ಗೊತ್ತಿಲ್ರಿ. ಯಪ್ಪ, ಸಾರಿ ಸಾರಿ.
ಏ ಅವ್ರ ತಮ್ಮರಂತ ಬಿಡ್ರಿ, ಅವ್ರ ತಮ್ಮರಂತವ್ರು.
ಅರೆ ಪರವಾಗಿಲ್ಲ ಸರ್, ಪರವಾಗಿಲ್ಲ ಸರ್, ಏನ್ ಮಾಡೋಕ್ಕಾಗಲ್ಲ, ತಗೊಳ್ಳಿ ನೀವು. ಶೇಖರ್ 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 ಸಂಭಾಲ್.
Kiran sir, side sir.
ಜಾಗೇ ಬಿಡಿ ಹೊರಗೆ.
ಅಣ್ಣ, ನೀವು ತಕೊಂಡ್ರೆ ಹೋಗ್ಬಿಡಣ. ಪ್ರಿಂಟ್ ಮೀಡಿಯಾದವ್ರಿಗೆ ಒಂದು ಫೋಟೋ ತಗೊಂತಾರೆ.